ಪುಣ್ಯಾತ್ಮರೇ, ಏನು ಅಂತ ಕೇಳಿದ್ರ, ಯಾವಾಗ ಒಳಗಿನ ಉಸಿರು ಹೊರಗೆ ಹೋಗ್ತತಿ ಗೊತ್ತಿಲ್ಲ, ಯಾವಾಗ ಹೋಗ್ತದೋ ಗೊತ್ತಿಲ್ಲ. ನಾವಿವತ್ತು ಪುಣ್ಯಾತ್ಮರ ಪುರಾಣ ಪ್ರವಚನ ಮುಗಿಸ್ಕೊಂಡು ಹೋಗಿ ನಾವು ಮಕ್ಕೋತೀನೋ, ನಿದ್ರಿಗೆ ಜಾರೋ ಮುನ್ನ ಪುಣ್ಯಾತ್ಮರ ಬೀರಲಿಂಗೇಶಕ್ಕೆ ಹೇಳೋದತ್ತ, ಯಪ್ಪ ಏನೋ ಪುಣ್ಯ ದೈವಶಾತದಿಂದ ಆವೇಶದ ರೇಷ ಉಳಿದು ಮುಂಜಾನೆ ನಮ್ಮನ್ನ ಎಚ್ಚರ ಮಾಡಿದಿ, ಮತ್ತ ನಿನಗ ನಮಸ್ಕಾರ ಮಾಡ್ತೀವ. ಇರ್ಲಿಲ್ಲ ಅಂದ್ರ ನಮ್ಗೆ ಎಚ್ಚರ ಆಗಲಿಲ್ಲ ಅಂದ್ರೆ ಇದೇ ನನ್ನ ನಮಸ್ಕಾರ ಕೊನೆದ ತಿಳ್ಕೊಂಡು ಹೇಳಿ ಮನ್ಕೊಳ್ಳೋದೈತೆ, ಮುಂಜಾನೆ ಹೇಳ್ತೀನಿ ಅನ್ನೋದು ಗ್ಯಾರಂಟಿ ಇಲ್ಲ. ನೈ ಭರವಾಸ ಹೇಳ್ಯಾರ ಪುಣ್ಯಾತ್ಮರೇ, ಬಹಳ ಸುಂದರವಾಗಿ ಬರೀತಾರ ಬಲ್ಲವರು. ನೀ ಯಾವಾಗ ಹೋದ್ರೂ ಕೂಡ 7 ದಿನದಾಗ ಹೋಗಿ 7 ದಿನದಾಗ ನೀ 3 ಕಿಲೋಮೀಟರ್ ಮುಂದಿನ ಮುಂದೆ ಹೋಗು, ಮುಂದಿನ ಮುಗನ್ಯಾಗ ತಗೋ, ಶೀನದ ಬಳಕ 12 ಕಿಲೋಮೀಟರ್ ಮಂದಿನ ಬಿಡು, ಖರೆ ಕೊನೆಗೆ ಒಂದ್ ದಿವ್ಸ ನಿಂದ ಖಾಲಿನ ಆಗೋದೈತಿ, ಇಲ್ಲಿ ಇರ್ಲಿಕ್ಕೆ ಬಂದಿಲ್ಲ, ಇರ್ಲಿಕ್ಕೆ ಬಂದಿಲ್ಲ. ಅದಕ್ಕೆ ಒಬ್ಬ ಕ್ರಾಂತಿಕಾರಿ ಸಂತನಾಗಿರತಕ್ಕಂಥ ಜೈನ ಪರಂಪರೆ ಅಗ್ರಗಣ್ಯ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ಮುನಿಗಳ ಬರೀತಾ ಇದ್ದಾರೆ, 7 ದಿವಸದಾಗ ನಿನ್ನ ಬದುಕಿನ ಸಂತೆಯನ್ನ ಮುಗಿಸಿ ತೋರಿಸಿರ್ತಕ್ಕಂಥ ಮಾತು ಬರೀತಾನ. ಸೋಮವಾರ ಜನ್ಮ ಹೊಯೆ, ಮಂಗಳವಾರ ಬಡೆ ಹೊಯೆ. ಸೋಮವಾರ ಜನ್ಮ ಹೊಯೆ, ಮಂಗಳವಾರ ಬಡೆ ಹೊಯೆ, ಬುಧವಾರ ಲಗ್ಗಿನ ಹುಯೆ, ಗುರುವಾರ ಬಚ್ಚಾ ಪೈದೆ ಹುಯೆ, ಶುಕ್ರವಾರ ಬಿಮಾರ ಪಡೆ, ಶನಿವಾರ ಆಸ್ಪತ್ರೆಗೆ ಗಯೆ, ರವಿವಾರ ಚಲ್ ಹೆಸೆ, ಹೇ ಜಿಂದಿಗೆ ಹೇ ಜಿಂದಿಗೆ ಪಟಾಕಶ ಹಚ್ಚಿರ. ಸೋಮವಾರ ಹುಟ್ಟಿದಿ, ಮಂಗಳವಾರ ದೊಡ್ಡ ಮಾದಿ, ಬುಧವಾರ ಲಗ್ನ ಮಾಡ್ರ, ಗುರುವಾರ ಜಡ್ಡಿಲೆ ಬಿದ್ದೆ, ಶುಕ್ರವಾರ ದವಾಖಾನಿಗೆ ಹೋದ್ರು ಅಂತೀರಿನ. ಇದು ಪುಣ್ಯಾತ್ಮರ ಇಷ್ಟ ಐತೆ. ಅದಕ್ಕ ನಮ್ ತಾಯಿ ತಂದೆ ಎಲ್ಲಾ ಏನ್ ಹೇಳ್ತಾರಂತ ಕೇಳಿದ್ರ, ಚಲೋ ಸಾಲಿ ಕಲಿ, ದೊಡ್ಡ ನೌಕರಿ ಹಿಡಿ, ರೊಕ್ಕೆಲ್ಲ ನಮ್ ಮನಿಗೆ ಬರುವಂಗಿರ್ಬೇಕ. ಬಯಕೆಗಳಂತಾರ್ರಿ. ಕ್ವಾಣೇಶ್ವರದ ಏನಿತ್ತಾರೆ, ನನ್ನಂತ ಯಾವ ಇಲ್ಲಿ ಇರಬಾರ್ದಂತಕ್ಕಂಥ ಹುಚ್ಚ ಅವನಲ್ಲಿ. ಅದಕ್ಕೆ ಇದಕ್ಕೆ ಬಯಕೆಗಳಂತ ಕರೀತಾರ. ನಾನು ಬಹುತೇಕ ಆರಂಭ ಕಳಿನ ಬದುಕು ಬಯಕೆಗಳ ಬಲಿ ಅಂತ ಕರೆದಾರ. ಆ ಬಲಿ ಒಳಗ ಮನಸ್ಸೆಂಬ ಮಾಯಿ ನಮ್ಮದೆಲ್ಲ ತಲಿ ಹಾಕಿ ಬಿಟ್ಟಾಳ. ಅದಕ್ಕ ಮನಸ್ಸಿನ ಜಳಕ ಯಾವ ಮಾಡ್ತಾನ ಅವನಿಗೆ ಮಾತ್ರ ಮಲ್ಲೈ ದೊರಿತಾನತ್ ನೋಡಿ. ಮನಸ್ಸಿನ ಜಳಕ ಅದನ್ನ ಯಾರು ಮಾಡಿಸ್ತಾರ್ರಿ? ಮನಸ್ಸಿನ ಜಳಕ ಮಾಡಿಸ್ತಕ್ಕಂಥವ್ರು ಪುಣ್ಯಾತ್ಮರ ಯಾರು ಅಂತ ಕೇಳಿದ್ರ ಸದ್ಗುರುಗಳು. ಸದ್ಗುರುಗಳು. ಅದಕ್ಕೆ ಮರಾಠಿಯಾಗ ಸಂತು ಬರಿತಾನ, ಗುರು ಚರಣಾಚಿ ಕೆಂದೂಳಿ ಮೀ ಕೇಲೋ ಅಂಗುಳಿ ಅಂತಕ್ಕಂತ ಮಾತು ಹೇಳ್ತಾರ. ಗುರುವಿನ ಪಾದ ಧೂಳದೊಳಗೆ ಯಾವ ಜಳಕ ಮಾಡ್ತಾನ ಅವನಿಗೆ ಪುಣ್ಯಾತ್ಮರೇ ಜನನ ಮರಣದ ಬಾಧೆ ಇಲ್ಲ ಅಂತಕ್ಕಂಥ ಮಾತು ಬರೀತಾರ. ಅದನ್ನೆಲ್ಲ ತಿಳಿಸಿಕೊಡಬೇಕಾಗಿತ್ತಂದ್ರ, ಇವೆಲ್ಲ ನಮಗ್ ಪ್ರಾಪ್ತ ಆಗಬೇಕಾಗಿತ್ತರ ಅನಂತ ಜನ್ಮದ ಪುಣ್ಯದ ಫಲ ಬೇಕಾಗ್ತದ, ಪುಣ್ಯದ ಫಲ ಬೇಕಾಗ್ತದ. ಅದಕ್ಕೆ ಭಗವದ್ಗೀತೆ ಒಳಗ ಅರ್ಜುನಗ ಪರಮಾತ್ಮ ಉಪದೇಶವನ್ನು ಮಾಡ್ತಾನ. ಏನು ಉಪದೇಶ ಮಾಡ್ತಾನ ಅಂತ ಕೇಳಿದ್ರ, ಅನಿತ್ಯಾನಿ ಶರೀರಾನಿ ಇವೋ ನೈವ ಶಾಶ್ವತ. ಅನಿತ್ಯಾನಿ ದುಡ್ಡು ದುಗಾಣಿ ಶರೀರ, ಅನಿತ್ಯಾನಿ ಶರೀರಾನಿ ಇವೋ ನೈವ ಶಾಶ್ವತ, ಮರ್ತ್ಯೋ ಸನ್ನಿತ ಕರ್ತವ್ಯೋ ಧರ್ಮ ಸಂಗ್ರಹ. ನಿನ್ ಕರ್ತವ್ಯ ಏನು ತಕ್ಕಿದ್ರೆ ಪುಣ್ಯವನ್ನು ಸಂಪಾದನೆ ಮಾಡು. ಹೇಗ ಪುಣ್ಯ ಸಂಪಾದನೆ ಮಾಡೋದು ಅಂತ ಕೇಳಿದ್ರ, ಇವತ್ತು ಬೀರಲಿಂಗೇಶ್ವರ್ಗೆ 10,000 ಕೊಟ್ಟ ನಂದು ಬೋರ್ಡ್ನ್ಯಾಗ ಮ್ಯಾಲ ಹೆಸರು ಬರ್ಬೇಕಂದಿ ಅಂದ್ರ ನಿಂದ ಪುಣ್ಯ ಜಮಾ ಆಗುದಿಲ್ಲ. 10,000 ಎಲ್ಲಿ ಕೊಟ್ರಿ? 100 ಟನ್ ಕಬ್ಬ ಕೊಟ್ಟೆ ಅಂದ್ರೆ 1 ಟನ್ ಕೊಡೋ ಬೇಡ್ಕೋತೀರಿ ನೀವು. ನಮಗ 100 ಟನ್ ಕೊಟ್ಟೆ ಅಂದ್ರ ನಿನಗ 1 ಟನ್ನದ ರೊಕ್ಕ ಕೊಡ್ತೇವ ಅಂತ ಹೇಳ್ತಾರೆ. ಅವ ಬೀರಪ್ಪ ಅಂತಾನ, ನಿನಗ 100 ಟನ್ ಕೊಟ್ಟ ನಾ ಒಂದು ತಗೊಳ್ದನಂತ ನಾನ ಮಾಡ್ಕೊಂಡ್ರ ಸುದ್ದ ಆಕತಿಲ್ಲ, ಇದೆಲ್ಲ ನಂದದ ಅಂತಾರಿಲ್ಲ. ಅದಕ್ಕೆ ನಮ್ಮ ಹೇಗಿರ್ಬೇಕು ಅಂತ ಅದರಿಂದ ಏನನ್ನೂ ಬಯಕೆ ಇರಬಾರ್ದು. ಇವತ್ತು ಮಹಾತ್ಮರು ಪಾದ ಪೂಜೆ ಮಾಡಿರಿ, ಅವರಿಗೆ ದಕ್ಷಿಣ ಕೊಟ್ಟಿರಿ, ಉಣಿಸೇರಿ, ಇದ್ರ ಹಿಂದೆ ಏನಾದ್ರೂ ಸ್ವಾರ್ಥ ಐತಿ ಅಂದ್ರ ಅದು ಭಕ್ತಿ ನಿಷ್ಫಲ ಆಗ್ತದ, ನಿಷ್ಫಲ ಆಗ್ತದ. ಹೆಂಗ ಶಬರಿ 80 ವರ್ಷ ರಾಮನಿಗಾಗಿ ಕಾದಾಳ, 80 ವರ್ಷ ರಾಮನಿಗಾಗಿ ಕಾದಾಳ. ಪುಣ್ಯಾತ್ಮರೇ, ಹುಬ್ಬಳ್ಳಿ ಜಾತ್ರೆ ನಡೆದದ, ಕೊಲ್ಲಾಪುರ ಅಂತ ದೊಡ್ಡ ದೊಡ್ಡ ಮಹಾತ್ಮರು ಬಂದಾರ, ರಾಜರು ಬಂದಾರ. ಸಿದ್ಧಾರೂಢ ಅಜ್ಜಗ್ ಬಂದ್ ಹೇಳತ್, ಯಪ್ಪ ಕೊಲ್ಲಾಪುರ ಮಹಾರಾಜ ಬಂದನ್. ಆ 122 ರಾಜ್ಯದ ಪುಣ್ಯಾತ್ಮರ ಶಿಶು ಮಕ್ಕಳಿದ್ರತ್ತ ಅವ್ರಿಗೆ. ಅವಾಗ ಕೊನೆಗೊಬ್ಬಕ್ಕೆ ಮುದುಕ ಒಂದು ದುಡ್ಡು ತಗೊಂಡು ಓಡಿ ಬತ್ತತ್ತ ಮುದುಕಿ, ಯಪ್ಪ ಯಪ್ಪ ಹಿಡ್ಕೊಂಡು. ಅವಾಗ ಸಿದ್ಧಾರೂಢ ಅಜ್ಜ ಎದ್ದು ಕೈ ಮಾಡಿ ತಗೊಂಡ್ರತ್ತ. ಕೂತ್ ಜನ ಬೈಲಿಕ್ಕತ್ತರತ್ತ, ಅಲ್ಲ ಇಂತಿಂತ ದೊಡ್ಡ ದೊಡ್ಡ ಮಹಾರಾಜರು ಬಂದಿರ, ಅವಾಗ ನಿಮ್ಮ ಕವಾಳಿಸಿ ನೋಡ್ಲಿಲ್ಲ, ಒಂದು ಮುದುಕಿ ಅದು ಒಂದು ದುಡ್ಡು ತಗೊಂಡು ಬಂದತಿ. ಅಜ್ಜ ಹೇಳಿದತ್ತ, ಮುದುಕಿ ದುಡ್ಡಿಂದ ಮೈಮೆ ಹೇಗೈತಿ ಅಂತ ಕೇಳಿದ್ರ, ಈ ದುಡ್ಡು ಬಿಟ್ಟು ಹಿಂದೆ ಏನೂ ಇಲ್ಲ, ಅಲ್ಲಿ ವಿಷ ತಗೋತಾನಂದ್ರು ಕೂಡ ತೇಲಿ ಇಲ್ಲ, ಆದ್ರೂ ಕೂಡ ನನ್ ಜಾತ್ರೆಗೆ ಬಂದು ಈ ದುಡ್ಡಿನೊಳಗ ನಿನ್ನ ಜಾತ್ರೆಗೆ ಬಂದವ್ರಿಗೆ ಎಲ್ಲರಿಗೂ ಉಣಸತ್ತ ಮುದುಕಿ ಕೊಟ್ಟತಿ ಅಂದ್ರ ಭಕ್ತಿ ಯಾವ್ದಂತೀರಿ? ಸ್ವಾರ್ಥ ಏನಾರ ಐತೇನ್ರಿ? ಅದಕ್ಕೆ ಅಜ್ಜ ಅಂದತ್ತ, ಇದೊಂದು ದುಡ್ಡು ತಗೊಂಡೋಗಿ ಕೊತ್ತಂಬರಿ ಸೂಡು ತಂದು ಸಾರಿಗೆ ಹಾಕಿ ಬಿಡಪ್ಪ, ಎಲ್ಲಾರು ಉಣ್ತಾರಂತಕ್ಕಂಥ ಮಾತು ಬೇಕಿಲ್ಲ. ನಮ್ಮಲ್ಲಿ ಪುಣ್ಯ ಸಂಪಾದನೆ ಮಾಡ್ಕೊಳ್ಬೇಕು. ಭಗವಂತ ನಮಗೆ ಶಕ್ತಿ ಕೊಟ್ಟಾನ, ತಾಕತ್ತು ಕೊಟ್ಟಾನ. ಎದರ ಸಲುವಾಗಿ? ಕಾಯಕ ಮಾಡೋ ಸಲುವಾಗಿ ಕೊಟ್ಟಾನ, ದುಡಿದುಣ್ಣು ಸಲುವಾಗಿ ಕೊಟ್ಟಾನ. ತಿಂದುಂಡು ತಿರುಗುವ ಚಂಡಾಳಿದೆ ಅಂತ ಕರೀತಾರ. ಇದನ್ನು ಬಿಟ್ಟು ಯಾರಿಗಿರೆ ಗುಂಡಾಗಿರಿ ಮಾಡಿ, ಯಾರಿಗೆ ಹೊಡೆದು, ಯಾರಿಗಿರೆ ಬಡದು, ಯಾರು ಹಿಂಗೆಲ್ಲಾ ದೋನ್ ನಂಬರ್ ಮಾಡಿ ಮಾಡಿ ಗಳಿಸಿಟ್ರೆ ಅಂತ ತಿಳ್ಕೊರಿ. ಗಳಿಸಿಟ್ರೆ ತಿಳ್ಕೊರಿ. ರಾತ್ರಿ 12 1 ಗಂಟೆ ಕೂಡ್ರದ್ ನೀವು ಮನಿ 3 ಮಜಲ್ ಕಟ್ಟೇರಿ, ಲಿಫ್ಟ್ ಕುಣಿಸೇರಿ, ಪೌಂಟಿಗೆ ಹೆಚ್ಚೇರಿ, ಮನಿ ಜಗ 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 ಮನಿ ಹೊಳ್ಯಾಕತ್ತೈತಿ. ರಾತ್ರಿ 1 ಗಂಟೆ ಎದ್ದು ವಿಚಾರ ಮಾಡೋದು, ಈ ಜಗ ಜಗ ಹೊಳಿ ಮನಿ ಏನ ನನ್ನ ಬೆವ್ರ ಹನಿದೈತೋ, ಏನ್ ಇನ್ನೊಬ್ಬರ ಕಣ್ಣೀರ್ ಹಾಕ್ಸಿದೈತೋ. ಕಣ್ಣೀರ್ ಹಾಕ್ಸಿದ ಮನಿ ಇತ್ತಂದ್ರ ಆ ಮನ್ಯಾಗ ನೀ ಬಹಳ ದಿವಸ ಬದುಕುದಿಲ್ಲ. ಕಣ್ಣೀರ್ ಹಾಕ್ಸಿದ ಮನಿ ಇತ್ತಂದ್ರ ಆ ಮನಿಯೊಳಗೆ ನಿನಗ ಬಹಳ ದಿವಸ ಬಾಳಿಕೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಕಸ್ಮಾತ್ ಬೆವರ ಹನಿದಿಂದ ಇತ್ತಂದ್ರ ಆ ಮನಿಯೊಳಗೆ ನಿನ್ನ ವಂಶ ಸಹಿತ ಎತ್ತರ ಎತ್ತರಕ್ಕೆ ಬೆಳೀತದ.
ಆಲೋಚನೆ ನಮ್ಮಲ್ಲಿ ಬೇಕಲ್ಲ. ಸಂಪಾದನೆ ಮಾಡೋದದ, ಏನನ್ನು ಸಂಪಾದನೆ ಮಾಡೋದಂತ ಕೇಳಿದ್ರೆ ಪುಣ್ಯಾತ್ಮರೇ ಬರಿತರ ಪುಣ್ಯವನ್ನೇ ಸಂಪಾದನೆ ಮಾಡು. ಅಕಸ್ ಅನ್ಯ ಮಾರ್ಗದಿಂದ ಬಂದಿತ್ತಂದ್ರ, ಅನ್ಯ ಮಾರ್ಗದಿಂದ ಬಂದಿತ್ತಂದ್ರ ಚಾಣಕ್ಯ ಮಹರ್ಷಿ ಬರಿತಾನ, ಅನ್ಯಾಯೋಪಾರ್ಜಿತ ದ್ರವ್ಯಂ ದಶ ವರ್ಷಾನಿ ತಿಷ್ಠತೆ ಏಕಾದಶಿ ದಿವಸೇ ಸಮೂಲಂ ತತ್ತು ವಿನಸ್ಸತೆ. ಎಷ್ಟು ದಿವಸ ಇರ್ತೈತಿಪ್ಪ? 2 ದಿವಸ ಇರಕ್ಕೆದಳಕ್ಕೆ. ಒಂದ್ ದಿವ್ಸ ನಮ್ಮನ್ನ ಕೈ ಬಿಟ್ಟ ಹೋಗಾಗ ನಾವು ತಗೊಂಡು ಬಂದು ಇದ ಅಂಗಿನ ಬದಲಾಯಿಸೋದದ, ಇನ್ನು ಉಳ್ದದ ಅದ್ರ ಕಡೆ ಹೋಗವ್ರದ್ರಿ. ನೀ ತೊಟ್ಟ ಅಂಗಿ ನಿಂದಲ್ಲ ಹುಚ್ಚಿ ಅಂತ ಹೇಳ್ತಾರ. ಮೊದಲ ಹಾಡ್ತಾರಲ್ಲ, ಯಾರ ಹೊಲ ಯಾರ ಮನಿ, ಯಾಕ್ರಿ ನಮ್ಮ ನಮ್ಮ ಹೆಸರು ಉತ್ತಾರ ಅದಾವ, ನಿಮ್ದೇನ್ ತಲಿ ಕಟ್ಟತ್ತೇನ್ ಸ್ವಾಮಿ ಅಂದಿರಿ. ಮತ್ತ ಉತ್ತಾರೆಲ್ಲ ನಮ್ಮ ನಮ್ಮ ಹೆಸರು ಅದ, ಯಾರ ಹೊಲ ಯಾರ ಹಂಗ ಅಂತೀರಿ ನೀವು. ಹಿಂದ್ ಯಾರ್ದಿತ್ರಿ? ಹಿಂದ್ ಯಾರ್ದೋ ಇತ್ತದ. ಅವ್ರ ಹೋದ ಬಳಿಕ ನಿಮ್ಮ ಅಪ್ಪನ ಹೆಸರು ವಾರಸಾಕ್ ಬತ್ತ, ನಿಮ್ಮ ಅಪ್ಪ ಹೋದ ಅವನ್ ಹೋಗಿ ಮುಗಿದ ಬಳಿಕ ನಿಮ್ ವಾರಸ ಬಂದತ್ತೆ, ನಾವು ಹೋಗು ಮನ್ಯಾಗ ಅದೀವಿ. ಈ ಸತ್ಯವನ್ನ ಯಾವಾಗ ಕ್ವಾಣೇಶ್ವರ ತಿಳ್ಕೊತಿದ್ದ ಅವ ಮಾತ್ರ ಪುಣ್ಯಾತ್ಮರ ದುರಹಂಕಾರಿ ಆಗ್ತಿದ್ದಿಲ್ಲ. ಅವನಿಗೆ ತಿಳಿದಿಲ್ಲ ಇಲ್ಲಿ ಶಾಶ್ವತವಾಗಿರೋರ್ದು, ಶಾಶ್ವತವಾಗಿರೋರ್ದು.
ಯಾರ ಹೊಲ ಯಾರ ಮನೆ ಸುಳ್ಳ ನೆಚ್ಚಿ ಕೂತಿದೆಯಲ್ಲ, ಯಾರ ಹೊಲ ಯಾರ ಮನೆ ಸುಳ್ಳ ನೆಚ್ಚಿ ಕೂತಿದೆಯಲ್ಲ.
ಯಾರ ಹೊಲ ಯಾರ ಮನೆ ಸುಳ್ಳ ನೆಚ್ಚಿ ಕುಂತಿದೆಯಲ್ಲ, ಯಾರ ಹೊಲ ಯಾರ ಮನೆ ಸುಳ್ಳ ನೆಚ್ಚಿ ಕುಂತಿದೆಯಲ್ಲ.
ನಾನು ನನ್ನದಂತಿದೆಯಲ್ಲ, ಬಿಟ್ಟು ಹೋಗುದು ಗೊತ್ತೇ ಇಲ್ಲ.
ನಾನು ನನ್ನದ ಅಂತೀಯಲ್ಲ, ಬಿಟ್ಟು ಹೋಗದು ಗುರುತೇ ಇಲ್ಲ.
ನಾನು ನನ್ನದಂತಿದೆಯಲ್ಲ, ಬಿಟ್ಟು ಹೋಗುದು ಗೊತ್ತೇ ಇಲ್ಲ. ಯಾರ ಹೊಲ ಯಾರ ಮನೆ ಸುಳ್ಳೆ ನೆಚ್ಚಿ ಕುಂತಿದೆಯಲ್ಲ, ಯಾರ ಹೊಲ ಯಾರ ಮನೆ ಸುಳ್ಳೆ ನೆಚ್ಚಿ ಕುಂತಿದೆಯಲ್ಲ.
ಎಲ್ಲ ಕಂಪೌಂಡ್ ಕಟ್ಕೊಂಡ್ರಿ ಕಂಪೌಂಡ್ಗಳು, ಅದರ ಕಂಪೌಂಡ್ ಮೇಲೆ ಮತ್ತೆ ಕಾಲ್ ಹಾಕ್ಸ್ಯಾರ, ಯಾರು ಬರಬಾರ್ದತ್ತ. ಮನೆಗೆ ಹೊರಗೊಂದು ಬಾಗಿಲು ಬೇರೆ, ಒಳಗೊಂದು ಬಾಗಿಲು ಬೇರೆ, ಹೌದಿಲ್ಲ ಹೇಳ್ರಿ.
ಹಣವು ಬಹಳ ಗಳಸೆದಿ ಹೆಚ್ಚ, ಸಾಯೋ ತನಕ ತಿಂದಿದಿ ನುಚ್ಚ. ಹಣವು ಬಹಳ ಗಳಸಿದಿ ಹೆಚ್ಚ, ಸಾಯೋ ತನಕ ತಿಂದಿದಿ ನುಚ್ಚ.
ಯಾರು ಸಾಯಿದ್ರಿ?
ಬಾಯಿಲೆ ಮಾತ್ರ ಬೆಲ್ಲದ ಅಚ್ಚ.
ಯಾರು ಸಾಯಿದ್ರಿ? ನುಚ್ಚು ತಿಂದದ್ ಯಾವ್ದ್ರಿ? ಶರೀರ. ಕನೆಗೆ ಬಹಳ ರೊಕ್ಕ ಗಳಿಸಿಟ್ಟತಿ ಅದ, ಕಣಿಗೆ ಸಾಯುದು ಇದ ಪುಣ್ಯಾತ್ಮರೇ. ಅದಕ್ಕೆ ಏನ್ ಹೇಳಕತ್ತಾರ, ನಾ ಬಹಳ ಮಂದಿ ನೌಕರಿ ಮಾಡೋರ್ಗೆ ಹೇಳಿನಿ ಸರ್, ಮತ್ತೆ ತಿಳ್ಕೊಬೇಡ್ರಿ, ನೀವೇನು ದುಡದು ನಿಮ್ಗೆ ರಿಟೈರ್ಡ್ ಆಗ್ತಿರ್ಲ, ನಿಮ್ಮ ಪೆನ್ಷನ್ ನೀವ ತಿನ್ನಂಗಿರ್ಬೇಕು, ಇನ್ನೊಬ್ರು ತಿನ್ನಬಾರ್ದು. ನಿಮ್ಮ ಪೆನ್ಷನ್ ನೀವ ತಿನ್ಬೇಕು, ಹೌದಿಲ್ರಿ? ಅದಕ್ಕೆ ಹೇಳ್ತಾರ ಸಾಯು ತನಕ ತಿಂದಿ ಎನ್ನುತ್ತ ಹಣವು
ಬಾಯಿಲೆ ಮಾತ್ರ ಬೆಲ್ಲದ ಅತ್ತ, ಪರೋಪಕಾರ ಮಾಡಲಿಲ್ಲ ಹುತ್ತ, ಪರೋಪಕಾರ ಮಾಡಲಿಲ್ಲ ಹುತ್ತ. ಯಾರ ಫಲ ಯಾರ ಮನೆ
ಯಾರ ಹೊಲ ಯಾರ ಮನೆ ನೆಚ್ಚಿ ಕುಂತಿದೆಯಲ್ಲ, ಯಾರ ಹೊಲ ಯಾರ ಮನೆ ಸುಳ್ಳ ನೆಚ್ಚಿ ಕುಂತಿದೆಯಲ್ಲ.
ದಾನ ಧರ್ಮ ಮೊದಲೇ ಇಲ್ಲ, ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ.
ದಾನವೆಂದರೆ ಚಾನದಿಂ ಹೊಡೆದಂತೆ ಅಂತ ಹೇಳ್ತಾರ. ಅದು ಯಾರಿಗೆ ಅಂತ ಕೇಳಿದ್ರ, ಅವ ಪಾಪದ ದುಡ್ಡಿತ್ತಂದ್ರ ಪುಣ್ಯದ ಕಾರ್ಯಕ್ಕೆ ಎಂದೂ ಬರುದಿಲ್ಲ ಶಿರಸೈಲವ್ರೆ. ಪಾಪದ ದುಡ್ಡಿತ್ತು ಅಂದ್ರ ಪುಣ್ಯದ ಕಾರ್ಯಕ್ಕೆ ಬರ್ಲಿಕ್ಕೆ ಸಾಧ್ಯನಿಲ್ಲ. ಆ ಪಾಪದ ದುಡ್ಡು ಎಲ್ಲಿ ಹೋಗ್ತಾವತ್ತ ಕೇಳಿದ್ರ, ಮಕ್ಕಳ ಶೆರೆ ಕೊಡ್ಲಾಕ, ದಾಬಾಕ್ ಹೋಗ್ಲಾಕ, ದವಾಖಾನಿಗೆ ಹೋಗ್ಲಾಕ, ಸುಟ್ಟು ಹೋಗ್ಲಾಕ. ಅದಕ್ಕ ನಮ್ ಕಡೆ ಒಂದು ಮಾತು ಹೇಳ್ತಾರ, ಧಾರಾವಾಹಿಗಳು ಬಂದ್ ಹೆಣ್ಮಕ್ಳ ತಲಿ ಕೆಟ್ಟವತ್ತ, ಧಾಬಾ ಬಂದ್ ಗಂಡ ಮಕ್ಳ ತಲಿ ಕೆಟ್ಟವ. ಪರೋಪಕಾರ ಅಂತಕ್ಕಂಥದ್ದು ಬೇಕು. ಪರಮಾತ್ಮ ಇಷ್ಟೆಲ್ಲ ನೆಲ ನೋಡ್ರಿ, ಗಾಳಿ ಬೀಸಾಕತ್ತಾನ. ಎಳೆ ನಿಮ್ಮದಾನ ಬೆಳೆ ನಿಮ್ಮದಾನ, ಸುಳಿದು ಸೋಸುವ ಗಾಳಿ ನಿಮ್ಮದಾನ, ಎತ್ತು ನಿಮ್ಮದಾನ ಬಿತ್ತು ನಿಮ್ಮದಾನ ತಿಳ್ಕೊಂಡು ಬರೀತಾರ ಪುಣ್ಯಾತ್ಮರೇ. ಹಣವ ಪುಣ್ಯದ ಕಾರ್ಯ ಮಾಡಪ್ಪ, ದಾನ ಧರ್ಮ ಮೊದಲೇ. ಅದಕ್ಕೆ ಜೀವನದಾಗ ಪುಣ್ಯಾತ್ಮರೇ, ನಮಗೇನಾದ್ರೂ ನಮಗ್ ಬೇಕಾಗಿತ್ತಂದ್ರ, ನೀವು ಬಹಳ ಸಾವ್ಕಾರ ಆಗ್ಯಾರ್ರಿ, ಬಹಳ ಸಾವ್ಕಾರ ಆಗ್ಯಾರಂದ್ರ ಹಿಂದಿಂದ ಪುಣ್ಯದ ಬಲ ಬಂದದ, ಹಿಂದೆ ಯಾವ್ದೋ ಮಾಡಿದ ಪುಣ್ಯ ಬಂದದ. ಒಂದು ಮಾತು ತಾವೆಲ್ಲ ನೆನಪಿಟ್ಕೋರಿ ಪುಣ್ಯಾತ್ಮರೇ, ಭೋಜ ರಾಜನ ಆಸ್ಥಾನದೊಳಗ ಕಾಳಿದಾಸರು ತಿಳ್ಕೊಂಡು ಒಬ್ಬ ದೊಡ್ಡ ಅಪರೂಪದ ಕವಿಯಾಗಿ ಹೋಗ್ಯಾನ. ಅಪರೂಪದ ಕವಿ. ಬಹುತೇಕ ಸಂಸ್ಕೃತ ಸಾಹಿತ್ಯಕ್ಕ ಮೂಲ ದೇವ ಭಾಷೆ ಅಂತ ಕರೀತಾರ ಸಂಸ್ಕೃತಕ್ಕ. ಅಂತದ ಪುಣ್ಯಾತ್ಮರು ಮೊಟ್ಟ ಮೊದಲು ಕವಿ ಅಂತ ಕರೀತಾರ. ಅಲ್ಲಿ ಏನಾಗಿತ್ತು ಅಂದ್ರೆ ಕೊಟ್ಟಟ್ಟು ಬರುದಿಲ್ಲ, ಕೊಟ್ಟಟ್ಟು ಬರುದಿಲ್ಲ ತಿತ್ತ. ಆ ರಾಜನಿಗೆ ಗೊತ್ತಾಗ್ಲಿಲ್ಲ. ಕಾಳಿದಾಸರು ನದಿ ಸ್ನಾನಕ್ಕೆ ಹೋಗಿದ್ರು, ಈ ಶಬ್ದದ ಅರ್ಥ ಗೊತ್ತಾಗ್ಲಿಲ್ಲ. ಹೋಗಿ ಕಾಳಿದಾಸನ ಕರ್ಕೊಂಡು ಬರ್ಲಕ್ ರಾಜಾಜ್ಞೆ ಆಗ್ತದ. ಬ್ಯಾಸಿಗೆ ಬಿಸಿಲು ಕಾಲು ಸುಡುತ್ತಿದ್ದು, ಅಲ್ಲಿ ಒಂದಿಷ್ಟು ನಿಲ್ಲು, ಇಲ್ಲಿ ಒಂದಿಷ್ಟು ನಿಲ್ಲು ಅಂತ ಹಿಂಗ್ ಬರ್ತಿದ್ರು. ಅವಾಗ ಪುಣ್ಯಾತ್ಮರೇ ರಾಜನಿಗೋಗಿ ಸುದ್ದಿ ಹೇಳ್ತಾರ, ಬೇಗ ಕರ್ಕೊಂಡು ಬರ್ಲಕ್ಕ ಅವ್ರಿಗೆ ಕಾಲೊಳಗ ಬರಿಗಾಲದಾರ, ಬಿಸಿಲು ಸುಡು ಬಿಸಿಲಿನೊಳಗ ಅಲ್ಲೆಲ್ಲೇ ನೆರಳನ್ನು ಬಯಸ್ತಾ ಇದ್ದಾರೆ. ಕುದುರೆ ಕೊಟ್ಟು ಕಳಿಸಿದ್ರು. ಅವಾಗ ಆ ಕುದುರೆ ಮೇಲೆ ಹೋಗ್ಬೇಕಾಗಿರ್ತಕ್ಕಂಥ ವ್ಯಕ್ತಿ ಪುಣ್ಯಾತ್ಮರೇ, ರಾಜನ ಮಗ ಏನೋ ಒಂದು ದರ್ಬಾರ್ದ ಇರ್ತದ ನೋಡ್ರಿ, ರಾಜನ ಮಕ್ಕಳು ಹಿಂಗೆಲ್ಲ ಬೈಲಿಗೆ ಬೀದಿ ಒಳಗೆ ಹಿಂಗ್ ಹೋಗ್ಬಾರ್ದಪ್ಪ, ಕುದುರೆ ಮೇಲೆ ಕೂತ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ಆ ಕುದುರೆ ಅವ್ರಿಗೆ ಕೊಟ್ಬಿಟ್ರು. ಮತ್ತೆ ಪುಣ್ಯಾತ್ಮರ ಆಣೆ ಬಂತು, ಆಣೆನೂ ಕೊಟ್ಬಿಟ್ರು. ಕೊನೆಗೆ ಪುಣ್ಯಾತ್ಮರ ಅಂಬಾರಿ ಬಂತು, ಅದನ್ನು ಕೊಟ್ಬಿಟ್ಟ, ನಡ್ಕೊಂತ ಹೋಗ್ಬಿಟ್ಟ. ಕಾಳಿದಾಸನಿಗೆ ಭೋಜರಾಜ ಕೇಳ್ತಾನ, ಕೊಟ್ಟಟ್ಟು ಬರುದಿಲ್ಲ ಅಂತಾರ, ಕೊಟ್ಟಟ್ಟು ಬರುದಿಲ್ಲ ಅಂತಾರ, ಅರ್ಥನ ತಿಳಿದಿಲ್ಲ. ಮತ್ ನಾ ಅಲ್ಲಿ ಹಿಡ್ಕೊಂಡು ಇಲ್ಲಿ ತನ ಮಾಡಿ ತೋರಿಸಿ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ. ಮೊದಲು ಕುದುರೆ ಕೊಟ್ಟು ಕಳಿಸಿರಿ, ಅದು ಬ್ಯಾಡತ್ ಕೊಟ್ಟು ಬಿಟ್ಟಿ. ಆಣಿ ಬಂತು, ಕುದುರೆನ ಬರ್ಬೇಕಾಗಿತ್ತು ನನಗ.
ಕುದುರೆ ಬರ್ಲಿಲ್ಲ, ಆಣೆ ಬಂತು. ಆಣೆಕ್ಕಿಂತ ಹೆಚ್ಚಿನ ಅಂಬಾರಿ ಬಂತು. ಯಾಕಂದ್ರೆ ನೀ ಕೊಟ್ಟದಕ್ಕಿಂತ 10 ಪಟ್ಟು ಹೆಚ್ಚಿಗೆ ಕೊಡ್ತಕ್ಕಂತ ಈ ಧರಣಿ ತಲೆ ಮೇಲೆ ಸಾಹುಕಾರ ಯಾರು ಅಂತ ಕೇಳಿದ್ರೆ ಅವ್ನು ಪರಮಾತ್ಮದನ. ಅದು ಪ್ರಕೃತಿ ಐತಿ ಪುಣ್ಯಾತ್ಮರೇ. ಬ್ಯಾಂಕಿನಾಗ ರೊಕ್ಕ ಒಂದ್ 10,000 ಇಟ್ಟಂದ್ರೆ 7 ವರ್ಷ 8 ತಿಂಗಳು ಏನೋ ಡಬಲ್ ಕೊಡ್ತಾರ. ಆದ್ರೆ ಒಂದು ಕಬ್ಬಿನ ಬೀಜ ನೆಟ್ಟರ್ ನೀವು, ಒಂದೇ ಕಣ್ಣದ್ರಿ ಅದಕ್ಕೆ, ಒಂದ ಕಣ್ಣದ ಎಷ್ಟು ಬಿಡ್ತದ್ರಿ ಅದು? ಒಂದು ಕಬ್ಬಿನ ಕಣ್ಣು ಕಾಣದ, ಅದಕ್ಕೆ ಎಷ್ಟು ಮರಿ ಬಡದದ್ರಿ? ಮತ್ತೆ ಅದು ಎಷ್ಟು ಪುಣ್ಯಾತ್ಮರೇ, 8 ತಿಂಗಳು 10 ತಿಂಗಳದಾಗ ಇಷ್ಟು ತಾಯಿ ಕೊಡ್ತಾಳ. 1 ಟನ್ 2 ಟನ್ ಹಚ್ಚಿರಿ ನೀವು, ಗುರಿ ಎಟ್ಟಿಟ್ಟಿರಿ 80 ಟನ್ ಇಟ್ಟಿರಿ ಅಂದ್ರ ಯಾವ ಬ್ಯಾಂಕ್ ಶ್ರೀಮಂತ ಅಂತೀರಿ? ಯಾವ ಬ್ಯಾಂಕ್ ಶ್ರೀಮಂತ ಅಂತೀರಿ? ಅಂತ ಭೂತಾಯಿ ಪುಣ್ಯಾತ್ಮರೇ ಎಲ್ಲವನ್ನ ಸಹಿಸ್ಕೊಂಡಾಳ. ಅಂತ ತಾಯಿಗೆ ನಾವ್ ಏನ್ ಮಾಡಾಕತ್ತಿ ಅಂದ್ರೆ ಸ್ಕ್ವೇರ್ ಫುಟ್ ಮ್ಯಾಲ ರೊಕ್ಕ ಹಾಕತ್ತಿದ್ವಿ. ಸ್ಕ್ವೇರ್ ಫುಟ್ ಮ್ಯಾಲ ಇಂಚ ಹೋಗಿದ್ರೆ ಸ್ಕ್ವೇರ್ ಫುಟ್ ಬಂದ್ಬಿಟ್ಟಿದ್ವಿ ನಾವು, ಇಷ್ಟಕ್ಕೂ ರೊಕ್ಕ ಅಂತ. ಅದಕ್ ಒಂದ್ ದಿವ್ಸ ಹೇಳುತ್ತ, ಎಟ್ಟ ನನಗ ಕಿಮ್ಮತ್ತ ಕಡತೆ ಕಟ್ಟು, ನಿನಗ ಕಿಮ್ಮತ್ತಿಲ್ಲದಂಗ ನನ್ನೊಳಗ ತಗೊಳಕ್ಕೆ ಇದನ್ನ ಮಾತ್ರ ಮರಿಬೇಡ, ನೆನಪಿಟ್ಕೊ ಅಂತಕ್ಕಂಥ ಮಾತು.